ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಜೀವನದಲ್ಲಿ ಶಾಶ್ವತವಾದ ಮತ್ತು ದೃಢವಾದದ್ದನ್ನು ನೀವು ಬಯಸುತ್ತೀರಾ? ಆ ಬಿರುಗಾಳಿಗಾಗಿ, ಆ ಪ್ರವಾಹ ಬಂದಾಗ ನಿಮ್ಮ ಜೀವನದ ಮನೆ ಕುಸಿದು ಬೀಳಬಾರದು ಎಂದು ನೀವು ಬಯಸುತ್ತೀರಾ? ಯಾವ ಮನೆಯಾದರೂ ದೃಢವಾಗಿ ನಿಲ್ಲಬೇಕಾದರೆ ಅದರ ಅಸ್ತಿವಾರ ಗಟ್ಟಿಯಾಗಿರಬೇಕು. ಅಸ್ತಿವಾರವಿಲ್ಲದೆ ಕಟ್ಟಿದ ಮನೆ ಕ್ಷಣಾರ್ಧದಲ್ಲಿ ಬಿದ್ದು ಹೋಗುತ್ತದೆ. ಇಂದು ನಾವು ಸತ್ಯವೇದದಿಂದ ಯೇಸುಸ್ವಾಮಿ ಹೇಳಿದ ಮಹತ್ವದ ಸತ್ಯವನ್ನು ಕಲಿಯಲಿದ್ದೇವೆ. ಇದು ನಮ್ಮ ಆಧ್ಯಾತ್ಮಿಕ ಜೀವನದ ಅಸ್ತಿವಾರದ ಬಗ್ಗೆ ಇರುವ ಪ್ರಬಲವಾದ ಪಾಠ. ಲೂಕ 6ನೇ ಅಧ್ಯಾಯದ 46ರಿಂದ 49ನೇ ವಚನಗಳನ್ನು ನಾವು ನೋಡೋಣ. ನಿಮ್ಮ ಸತ್ಯವೇದವನ್ನು ತೆರೆಯಿರಿ ಅಥವಾ ಪರದೆಯ ಮೇಲೆ ನೋಡಿ. ಯೇಸುಸ್ವಾಮಿ ಹೀಗೆ ಹೇಳುತ್ತಾರೆ, ಇದಲ್ಲದೆ ನೀವು ನನ್ನನ್ನು ಸ್ವಾಮಿ ಸ್ವಾಮಿ ಅಂತ ಕರೆದು ನಾನು ಹೇಳುವುದನ್ನು ನಡೆಸದೆ ಇರುವುದೇಕೆ? ನನ್ನ ಬಳಿಗೆ ಬಂದು ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಯಾರಿಗೆ ಸಮಾನನೆಂಬುದನ್ನು ನಿಮಗೆ ತೋರಿಸುತ್ತೇನೆ. ಅವನು ಆಳವಾಗಿ ಅಗೆದು ಬಂಡೆಯ ಮೇಲೆ ಅಸ್ತಿವಾರವನ್ನು ಹಾಕಿ ಮನೆ ಕಟ್ಟಿದವನಿಗೆ ಸಮಾನನು. ಹೊಳೆ ಬಂದು ಪ್ರವಾಹವು ಆ ಮನೆಗೆ ಬಡಿದಾಗ್ಯೂ ಅದು ಚೆನ್ನಾಗಿ ಕಟ್ಟಿದ್ದರಿಂದ ಆ ಪ್ರವಾಹವು ಅದನ್ನು ಅಲ್ಲಾಡಿಸಲಾರದೆ ಹೋಯಿತು. ಆದರೆ ನನ್ನ ಮಾತುಗಳನ್ನು ಕೇಳಿಯೂ ಅವುಗಳಂತೆ ನಡೆಯದಿರುವವನು ಅಸ್ತಿವಾರವಿಲ್ಲದೆ ನೆಲದ ಮೇಲೆ ಮನೆ ಕಟ್ಟಿದವನಿಗೆ ಸಮಾನನು. ಪ್ರವಾಹವು ಅದಕ್ಕೆ ಬಡಿಯಿತು, ಬಡಿದ ಕೂಡಲೇ ಅದು ಕುಸಿದು ಬಿದ್ದು ಪೂರಾ ಹಾಳಾಯಿತು. ಲೂಕ 6:46-49. ಇದು ಯೇಸುಸ್ವಾಮಿಯ ಬಯಲಿನ ಪ್ರಸಂಗದ ಕೊನೆಯ ಮಾತುಗಳು. ಆತನು ಜನರಿಗೆ ಬೋಧಿಸಿದ ಎಲ್ಲ ನೀತಿಗಳ, ಆಜ್ಞೆಗಳ, ಸುವಾರ್ತೆಯ ಕೇಂದ್ರಬಿಂದು ಇದಾಗಿದೆ. 46ನೇ ವಚನದಲ್ಲಿ ಪ್ರಶ್ನೆ ಇದೆ, ನೀವು ನನ್ನನ್ನು ಸ್ವಾಮಿ ಸ್ವಾಮಿ ಅಂತ ಕರೆದು ನಾನು ಹೇಳುವುದನ್ನು ನಡೆಸದೆ ಇರುವುದೇಕೆ? ಒಂದು ಬಾಯಿ ಮಾತು ಕ್ರೈಸ್ತತ್ವದ ಅಪಾಯ. ನಮ್ಮ ಬಾಯಿಯಿಂದ ಯೇಸುವನ್ನು ಸ್ವಾಮಿ ಎಂದು ಕರೆಯುವುದು ಸುಲಭ. ಚರ್ಚಿನಲ್ಲಿ, ಪ್ರಾರ್ಥನೆಯಲ್ಲಿ ಹೀಗೆ ಹೇಳುತ್ತೇವೆ. ಆದರೆ ನಿಜವಾದ ಸ್ವಾಮಿತ್ವ ಎಂದರೆ ಆತನ ಮಾತಿಗೆ ಸಂಪೂರ್ಣವಾಗಿ ವಿಧೇಯರಾಗಿರುವುದು. ಯಾರು ಕೇವಲ ಸ್ವಾಮಿ ಎಂದು ಹೇಳುತ್ತಾರೋ ಆದರೆ ಆತನ ಮಾತನ್ನು ನಡೆಯಿಸುವುದಿಲ್ಲವೋ ಅವರು ಮೊದಲಿನ ಭಾಗದಲ್ಲಿ ನಿಂತಿದ್ದಾರೆ. ಇದು ಬರೀ ಧಾರ್ಮಿಕ ಚಟುವಟಿಕೆಯಾಗಿದೆ. 2. ವಿಧೇಯತೆಯ ಬಂಡೆ. 47 ಮತ್ತು 48ನೇ ವಚನಗಳ ಪ್ರಕಾರ, ನನ್ನ ಬಳಿಗೆ ಬಂದು ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಈ ವ್ಯಕ್ತಿಯೇ ಜ್ಞಾನವುಳ್ಳವನು.
ಯೇಸುವಿನ ಮಾತುಗಳನ್ನು ಕೇಳಿ ನಂತರ ಕ್ರಿಯೆಯಲ್ಲಿ ಅವುಗಳನ್ನು ಅನುಷ್ಠಾನಕ್ಕೆ ತರುವುದು ಇದೇ ಬಂಡೆಯ ಮೇಲಿನ ಅಸ್ತಿವಾರ. ಇದು ಕೇವಲ ಮನಸ್ಸಿನ ಒಪ್ಪಿಗೆಯಲ್ಲ, ಇದು ಜೀವನದ ಬದಲಾವಣೆ. ಉದಾಹರಣೆ, ನಿಮ್ಮ ಶತ್ರುಗಳನ್ನು ಪ್ರೀತಿಸಿ ಎಂದು ಯೇಸು ಹೇಳಿದರೆ ಪ್ರೀತಿ ತೋರಿಸುವುದೇ ಅಸ್ತಿವಾರವನ್ನು ಗಟ್ಟಿಗೊಳಿಸುವುದು. ಉದಾಹರಣೆಗೆ, ಕ್ಷಮಿಸಿರಿ ಎಂದು ಹೇಳಿದರೆ ಕ್ಷಮಿಸುವುದೇ ಅಸ್ತಿವಾರ.
બલારો તો શિવરાજ ફોન.
3. ಆಳವಾಗಿ ಅಗೆದು. ಈ ವ್ಯಕ್ತಿ ಸುಲಭವಾದ ಮಾರ್ಗವನ್ನು ಆರಿಸಿಕೊಳ್ಳಲಿಲ್ಲ, ಬಂಡೆಯನ್ನು ತಲುಪಲು ಆಳವಾಗಿ ಅಗೆದನು. ಕ್ರಿಸ್ತನ ವಿಧೇಯತೆಯ ಜೀವನ ಸುಲಭವಲ್ಲ. ಇದು ನಮ್ಮ ಅಹಂಕಾರವನ್ನು, ಸ್ವಾರ್ಥವನ್ನು, ಹಳೆಯ ಪಾಪದ ಅಭ್ಯಾಸಗಳನ್ನು ತ್ಯಜಿಸಿ ಕಷ್ಟಪಟ್ಟು ದೇವರ ಚಿತ್ತವನ್ನು ಹುಡುಕುವುದಾಗಿದೆ. ಮುಖ್ಯ ಅಂಶ: ಯೇಸು ಕ್ರಿಸ್ತನ ಮಾತುಗಳಿಗೆ ವಿಧೇಯರಾಗಿ ನಡೆಯುವುದೇ ನಮ್ಮ ಜೀವನದ ಅತ್ಯಂತ ದೃಢವಾದ ಅಸ್ತಿವಾರ. ಆ ಅಸ್ತಿವಾರಕ್ಕೆ ಪ್ರವಾಹ ಬಡಿಯಲಾಗದು. 49ನೇ ವಚನವು ಎಚ್ಚರಿಕೆಯನ್ನು ನೀಡುತ್ತದೆ. ಆದರೆ ನನ್ನ ಮಾತುಗಳನ್ನು ಕೇಳಿಯೂ ಅವುಗಳಂತೆ ನಡೆಯದಿರುವವನು ಅಸ್ತಿವಾರವಿಲ್ಲದೆ ನೆಲದ ಮೇಲೆ ಮನೆ ಕಟ್ಟಿದವನಿಗೆ ಸಮಾನನು. 1. ಕೇಳಿಯೂ ನಡೆಯದಿರುವುದು. ಈ ವ್ಯಕ್ತಿ ಮೂರ್ಖನೇ ಹೊರತು ಅಜ್ಞಾನಿಯಲ್ಲ. ಆತನು ಮಾತುಗಳನ್ನು ಕೇಳಿದ್ದಾನೆ, ಚರ್ಚಿಗೆ ಹೋಗಿದ್ದಾನೆ, ವೇದವನ್ನು ಓದಿದ್ದಾನೆ, ಆದರೆ ಅವುಗಳನ್ನು ಕ್ರಿಯೆಗೆ ತಂದಿಲ್ಲ. ಇಂದಿನ ನಮ್ಮ ಪರಿಸ್ಥಿತಿಯು ಇದೇ. ನಾವು ಬೋಧನೆಗಳನ್ನು ಕೇಳುತ್ತೇವೆ, ವಿಡಿಯೋಗಳನ್ನು ನೋಡುತ್ತೇವೆ, ಒಳ್ಳೆಯದನ್ನು ತಿಳಿದಿದ್ದೇವೆ. ಆದರೆ ಮನೆಯಿಂದ ಹೊರಗೆ ಹೋದಾಗ ಅದೇ ಹಳೆಯ ಜೀವನ ಶೈಲಿಯನ್ನು ಮುಂದುವರಿಸುತ್ತೇವೆ. ಇದು ಮರಳಿನ ಮೇಲೆ ಮನೆ ಕಟ್ಟಿದಂತೆ. ಮರಳು ಎಂದರೆ ಏನು? ಅದು ಮನುಷ್ಯನ ಆಲೋಚನೆಗಳು, ಲೌಕಿಕವಾದ ಅಭಿಪ್ರಾಯಗಳು, ಸುಲಭವಾದ ಮಾರ್ಗಗಳು, ಜನಪ್ರಿಯ ಸಂಸ್ಕೃತಿ ಅಥವಾ ಬಾಯಿ ಮಾತಿನ ಧರ್ಮ. ಈ ಅಸ್ತಿವಾರ ಸುಲಭ, ಆದರೆ ಅದು ಅಪಾಯಕಾರಿ. 2. ಅಸ್ತಿವಾರವಿಲ್ಲದೆ ನೆಲದ ಮೇಲೆ. ಮರಳಿನಲ್ಲಿ ಅಸ್ತಿವಾರಕ್ಕಾಗಿ ಆಳವಾಗಿ ಅಗೆಯುವ ಅವಶ್ಯಕತೆ ಇಲ್ಲ, ಸುಲಭವಾಗಿ ಕಟ್ಟಬಹುದು. ಆಧ್ಯಾತ್ಮಿಕ ಜೀವನದಲ್ಲಿ ಕಷ್ಟಪಡದೆ, ಪಾಪವನ್ನು ನಿರಾಕರಿಸದೆ, ತ್ಯಾಗ ಮಾಡದೆ, ಬರೀ ಮೇಲ್ನೋಟಕ್ಕೆ ಉತ್ತಮವಾಗಿ ಕಾಣುವ ಜೀವನ ನಡೆಸಿದರೆ ಅದು ಮರಳಿನ ಮೇಲೆ ಕಟ್ಟಿದಂತೆಯೇ ಸರಿ. ಕೇವಲ ಪ್ರಾರ್ಥನೆ ಮಾಡಿ, ಆದರೆ ಸಮಾಧಾನ ಮಾಡಿಕೊಳ್ಳಲು ನಿರಾಕರಿಸುವುದು, ಕೇವಲ ಹಾಡುಗಳನ್ನು ಹಾಡಿ, ಆದರೆ ಪ್ರಾಮಾಣಿಕತೆಯಿಂದ ಬದುಕದಿರುವುದು, ಇವೆಲ್ಲ ಮರಳಿನ ಕೆಲಸಗಳು.
ಮುಖ್ಯ ಅಂಶ: ಜ್ಞಾನವಿದ್ದರೂ ವಿಧೇಯತೆ ಇಲ್ಲದ ಜೀವನ ಬಿರುಗಾಳಿಗೆ ಸುಲಭವಾಗಿ ಬಲಿಯಾಗುವ ಮನೆಯಂತಿದೆ. ಎರಡು ಮನೆಗಳು. ಒಂದು ಸಾಮಾನ್ಯ ಅನುಭವ ಎದುರಾಯಿತು. ಹೊಳೆ ಬಂದು ಪ್ರವಾಹವು ಆ ಮನೆಗೆ ಬಡಿಯಿತು. 1. ಪ್ರವಾಹ, ಬಿರುಗಾಳಿ ಎಂದರೆ ಏನು? ಇದು ನಮ್ಮೆಲ್ಲರ ಜೀವನದಲ್ಲಿ ಬರುವ ಸವಾಲುಗಳು, ಕಷ್ಟಗಳು, ಆರ್ಥಿಕ ಸಮಸ್ಯೆಗಳು, ಕಾಯಿಲೆಗಳು, ಸಂಬಂಧಗಳ ಕುಸಿತ, ಪ್ರಲೋಭನೆಗಳು, ಪಾಪಕ್ಕೆ ಸೆಳೆಯುವ ಶಕ್ತಿಗಳು. ದೇವರ ನ್ಯಾಯ ಅಂತಿಮ. ಆತನು ತನ್ನ ನ್ಯಾಯವನ್ನು ತರುವಾಗ ಪ್ರವಾಹವು ಧಾರ್ಮಿಕ ವ್ಯಕ್ತಿ ಅಥವಾ ವಿಧೇಯನಾದ ವ್ಯಕ್ತಿಯನ್ನು ನೋಡಿ ಬರುವುದಿಲ್ಲ. ಪ್ರವಾಹವು ಎಲ್ಲರ ಜೀವನದಲ್ಲೂ ಬರುತ್ತದೆ. 2. ಎರಡು ಮನೆಗಳ ವಿಧಿ. ಬಂಡೆಯ ಮನೆ, ಅದು ಚೆನ್ನಾಗಿ ಕಟ್ಟಿದ್ದರಿಂದ ಆ ಪ್ರವಾಹವು ಅದನ್ನು ಅಲ್ಲಾಡಿಸಲಾರದೆ ಹೋಯಿತು. ಅಸ್ತಿವಾರವು ಕ್ರಿಸ್ತನಲ್ಲಿ ದೃಢವಾಗಿದೆ. ಆದುದರಿಂದ ಆತನು ನಮ್ಮನ್ನು ಬಿರುಗಾಳಿಯಲ್ಲಿ ಸುರಕ್ಷಿತ ಸಂರಕ್ಷಿಸುತ್ತಾನೆ. ಮರಳಿನ ಮನೆ ಬಡಿದ ಕೂಡಲೇ ಅದು ಕುಸಿದು ಬಿದ್ದು ಪೂರಾ ಹಾಳಾಯಿತು. ಇದು ಭಯಾನಕವಾದ ಅಂತ್ಯ, ಸಂಪೂರ್ಣ ನಾಶ. ಮುಖ್ಯ ಅಂಶ: ಕೇವಲ ಕೇಳುವವನ ಅಂತ್ಯವು ಸಂಪೂರ್ಣ ನಾಶ, ಆದರೆ ನಡೆಯುವವನ ಅಂತ್ಯವು ದೃಢತೆ ಮತ್ತು ಶಾಶ್ವತ ಭದ್ರತೆ. ಯೇಸುವಿನ ಮಾತಿಗೆ ವಿಧೇಯರಾದವರು ಕಷ್ಟಗಳಲ್ಲಿಯೂ ಕುಸಿಯುವುದಿಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ಯೇಸುವಿನ ಈ ಮಾತುಗಳು ಕೇವಲ ಕಥೆಯಲ್ಲ, ಇದು ನಮ್ಮ ಜೀವನದ ಮೌಲ್ಯಮಾಪನ. ನೀವು ಇಂದು ನಿಮ್ಮನ್ನು ಈ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. 1. ನಾನು ಕೇವಲ ಸ್ವಾಮಿ ಎಂದು ಕರೆಯುವ ವ್ಯಕ್ತಿಯಾಗಿದ್ದೇನೆಯೇ? ಬಾಯಿ ಮಾತಿನ ಕ್ರಿಸ್ತನೇ? 2. ನಾನು ಆಳವಾಗಿ ಅಗೆದು ಬಂಡೆಯನ್ನು ತಲುಪಿದ್ದೇನೆಯೇ? ನನ್ನ ಜೀವನದಲ್ಲಿ ಕಷ್ಟ ಬಂದರೂ ಕ್ರಿಸ್ತನ ವಿಧೇಯತೆಗೆ ನಿಲ್ಲುವ ದೃಢ ನಿರ್ಧಾರ ಇದೆಯೇ? 3. ಯಾವ ಅಸ್ತಿವಾರದ ಮೇಲೆ ನಾನು ನನ್ನ ಕುಟುಂಬವನ್ನು, ನನ್ನ ಹಣಕಾಸು ನಿರ್ಧಾರಗಳನ್ನು, ನನ್ನ ಸಂಬಂಧಗಳನ್ನು ಕಟ್ಟುತ್ತಿದ್ದೇನೆ? ಲೌಕಿಕ ಆಲೋಚನೆಗಳೇ ಅಥವಾ ಕ್ರಿಸ್ತನ ಮಾತುಗಳೇ? ಇಂದು ನಿಮ್ಮ ಜೀವನದ ಅಸ್ತಿವಾರವನ್ನು ಪರೀಕ್ಷಿಸಿ. ನೀವು ಇದುವರೆಗೆ ಮರಳಿನ ಮೇಲೆ ಕಟ್ಟಿದ್ದರೆ ಚಿಂತಿಸಬೇಡಿ. ನೀವು ಈಗಲೂ ಆಳವಾಗಿ ಅಗೆದು ಬಂಡೆಯಾದ ಕ್ರಿಸ್ತನ ಮಾತುಗಳನ್ನು ಹಿಡಿದುಕೊಳ್ಳಬಹುದು. ದೇವರ ಮಾತನ್ನು ಕೇವಲ ಓದಬೇಡಿ, ಅದನ್ನು ಅಭ್ಯಾಸ ಮಾಡಿ. ದೇವರ ಮಾತನ್ನು ಕೇವಲ ಕೇಳಬೇಡಿ, ಅದರಂತೆ ನಡೆಯಿರಿ. ವಿಧೇಯತೆಯಿಂದ ಬದುಕುವ ಮೂಲಕ ನಿಮ್ಮ ಜೀವನದ ಮನೆಯನ್ನು ಅತ್ಯಂತ ದೊಡ್ಡ ಪ್ರವಾಹವು ಮುಟ್ಟಲಾಗದಷ್ಟು ದೃಢವಾಗಿ ಕಟ್ಟಿಕೊಳ್ಳಿ.
ಪ್ರಾರ್ಥನೆ. ಪ್ರಿಯ ದೇವರೇ, ಯೇಸುವಿನ ಮಾತುಗಳನ್ನು ಕೇಳಿ ನಡೆಯುವ ಜ್ಞಾನವುಳ್ಳ ಕಟ್ಟುವವರಾಗಲು ನಮಗೆ ಸಹಾಯ ಮಾಡಿ. ನಮ್ಮನ್ನು ಕೇವಲ ಕೇಳುವವರಾಗಿಸದೆ ಮಾಡುವವರನ್ನಾಗಿ ಮಾಡು. ನಮ್ಮ ಜೀವನದ ಅಸ್ತಿವಾರ ಬಂಡೆಯಾದ ನೀನೇ ಆಗಿರು. ಆಮೇನ್. ನಮ್ಮೊಂದಿಗೆ ಇದ್ದುದಕ್ಕಾಗಿ ನಿಮಗೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಆಶೀರ್ವಾದವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಸಂದೇಶಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ರಿಸ್ತನಲ್ಲಿ ಪ್ರೀತಿಯ ಶುಭಾಶಯಗಳು. ಆಮೇನ್.